ಎಲ್ಲರಿಗೂ ನಮಸ್ತೆ, ಜೈ ಜಿನೇಂದ್ರ. ಓಂ ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಚ್ಛಾಯಾಣಂ, ನಮೋ ಲೋಯೇ ಸೌವಸಾಹುಣಂ. ಏಸೋ ಪಂಚಣಮೋಕಾರೋ ಸೌವಪಾವಪಣಾಶನಂ ಮಂಗಲಾನಂಚ ಸವ್ವೇಸಿಂ ಪಣಮಂ ಹವಯೇ ಮಂಗಲಂ, ಪಣಮಂ ಹವಯೇ ಮಂಗಲಂ. ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಮೊದಲಿಗೆ ತಾಯಿ ಪದ್ಮಾವತಿಯನ್ನು ಸ್ಮರಿಸುತ್ತಾ ಎಲ್ಲ ವೀಕ್ಷಕರಿಗೆ ತಾಯಿ ಪದ್ಮಾವತಿ ದೇವಿ ಒಳ್ಳೆಯದು ಮಾಡಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೇನೆ. ಹಾಗೆಯೇ ವೀಕ್ಷಣೆ ಮಾಡುತ್ತಿರುವ ಎಲ್ಲ ವೀಕ್ಷಕರಿಗೆ ಅಕ್ಷರವಾಣಿ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮಾಡುತ್ತಿದ್ದೇನೆ. ವೀಕ್ಷಕರೇ, ಅಕ್ಷರವಾಣಿ ಯೂಟ್ಯೂಬ್ ಚಾನಲ್ ಈ ಮೊದಲು ಇದ್ದಂತಹ ಚಾನಲ್ ತಾಂತ್ರಿಕ ದೋಷದಿಂದ ಬದಲಾವಣೆ ಆಗಿದೆ. ಇದೀಗ ಹೊಸ ಚಾನಲ್ ರಚನೆ ಮಾಡಿ ನಿಮ್ಮ ಮುಂದೆ ಎಂದಿನಂತೆ ನಾನು ಬಂದಿದ್ದೇನೆ. ಹಾಗೆಯೇ ಹಳೆಯ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ನನ್ನ ಪುಟ್ಟ ಕಲೆಯನ್ನು ಮೆಚ್ಚಿ ಪ್ರೋತ್ಸಾಹ ಮಾಡಿದ್ದೀರಿ. ಎಲ್ಲರಿಗೂ ನಾನು ಚಿರಋಣಿಯಾಗಿರುವೆ. ಅದರಂತೆ ನನ್ನ ಹೊಸ ಅಕ್ಷರ ಯೂಟ್ಯೂಬ್ ಚಾನಲ್ ವಾಣಿ ಯಾರೆಲ್ಲ ನೋಡುತ್ತಿದ್ದೀರಿ, ಈಗಲೇ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾವು ಕಳಿಸುವ ಹೊಸ ಹೊಸ ವಿಡಿಯೋಗಳು ನಿಮಗೆ ತೋರುತ್ತವೆ. ಹಾಗೆ ಈ ಪುಟ್ಟ ಕಲಾವಿದೆಯನ್ನು ವೀಕ್ಷಿಸಿ ನೋಡಿ, ನೀವು ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಬಹು ಮುಖ್ಯವಾಗಿ ನಾನು ಬರೀ ಹಾಡೇಳಿ ಲಿಂಕನ್ನು ಯೂಟ್ಯೂಬಲ್ಲಿ ಬಿಟ್ಟರೆ ಸಾಲದು, ನಿಮ್ಮ ಪ್ರೋತ್ಸಾಹ ಬೇಕು. ಪ್ರತಿಯೊಬ್ಬರು ಯಾರೆಲ್ಲರೂ ನನ್ನ ಈ ಯೂಟ್ಯೂಬ್ ಚಾನಲ್ ಅಕ್ಷರವಾಣಿಯ ವಿಡಿಯೋಕ್ಕೆ ಸಪೋರ್ಟ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜಿನೇಂದ್ರ. ನನ್ನ ಗಾಯಕ ಬಳಗದವರಿಗೆ ವಂದನೆಗಳು.